ಹುಟ್ಟುವಾಗ ಸಮಾಜದ ಕಟ್ಟ ಕೊಡೆಯ ಸ್ಥಾನದಲ್ಲಿ ಹುಟ್ಟಿದರು. ಇವತ್ತು ಸಮಾಜದ ಉನ್ನತ ಮಟ್ಟಕ್ಕೆ ಏರಿದಂತಹ ಶಿವರಾಮ ಭಂಡಾರಿಯವರ ಪರಿಶ್ರಮ ಬಹಳಷ್ಟಿದೆ. ಶಿವಾಸ್ ಅನ್ನುವಂಥ ಒಂದು ಸಣ್ಣ ಸೆಲೂನಿನಿಂದ ಹಿಡಿದು ಇವತ್ತು ಮುಂಬೈಯ ಮಹಾನಗರದಲ್ಲಿ 24 ಔಟ್ಲೆಟ್ಗಳನ್ನು ಅವರು ಹೊಂದಿದ್ದಾರೆ. ಶಿವರಾಮ್ ಭಂಡಾರಿ, ಶಿವರಾಮ್ ಭಂಡಾರಿ ಅಂದರೆ ಏನದು? ಒಂದು ವ್ಯಕ್ತಿ ಅಲ್ಲ ಅದು, ಅದೊಂದು ವ್ಯಕ್ತಿತ್ವ.
ನಮಸ್ತೆ ಸರ್.
ಸರ್, ಇನ್ನ ಜರ್ನಿದ ಬಗ್ಗೆ ಬನವಲ್ಲಿ.
ಸರ್, ನಮ್ಮ ಜರ್ನಿ ಪನ್ನ ಸ್ಟಾರ್ಟಿಂಗ್ ಜರ್ನಿ ಭಾರಿ ಕಠಿಣ ಜರ್ನಿ ಆಗಿರ್ತದೆ. ಅಂಡ ನಮ್ಮ ಕುಲ ಕಸುಬು ನಮ್ಮನ್ನು ಮಸ್ತ್ ಎತ್ತರದ ಮಟ್ಟ ಬೆಳಪ್ಪ ಅನ್ನೋದು ನಾನು ಎನ್ನುವೆ. ಯಾನು ಕಲ್ದಿನಿ ಖಾಲಿ ನಾಲ್ಕನೇ ಕ್ಲಾಸ್. ಅಂಡ ನಮ್ಮ ಬೇರೆ 1975 ಮಂತಂದಿಲ್ಲ. 79ಗೆ ಬಾಂಬೆ ಪಾಯ, 84ಗೂ ದೊಹಾ ಕತಾರ್ ಕತಾರ್ ಪೋದು. ಅವಳು ಒಂದು ಬೇಲೆ ಮಲ್ಪನಾಗ ಮಸ್ತ್ ಖುಷಿ ಆಂಡ್. ಪನ ಬೇತೆ ಬೇತೆ ಕಂಟ್ರಿದ ಜನಕಲ್ನ ಹೇರ್ ಕಟಿಂಗ್ ಮಲ್ಪರ ತಿಕ್ಕಂಡು. ಅವಳು ಅಲ್ಸದ್ ಸ್ಪೋರ್ಟ್ಸ್ ಕ್ಲಬ್ ಇತ್ತೆ. ಅವಳು ಬ್ರೆಜಿಲ್ದ ಕೋಚು, ಕೊಂಚ ಮಿಸಸ್, ಜೋಕುಲು, ಅವೇ ಲೆಕ್ಕ ಕೊರಿಯಾ, ಆಫ್ರಿಕಾ, ಕತರೀಸ್, ಬೇತೆ ಬೇತೆ ಕಂಟ್ರಿದಗಲ್ನ ಹೇರ್ ಸ್ಟ್ರಕ್ಚರ್ ತೂನಗ, ಬೇಲೆ ಮಲ್ಪನಾಗ ಮಸ್ತ್ ಏನ ಮನಸ್ಸು ಆವಂತನು ವಾ ಪನ ಈ ನಮ್ಮಂದಲ ನಂಗೆ ಕುಜಾಲ್ ತಿಕ್ಕೊಂಡು. ಪನ ಒಂಜಿ ಪೊಣ್ಣುಲ್ನ ಬ್ರೆಜಿಲ್ದಗಲ್ನ ಒಂದು ಒಂದೊಂದು ಲಾಂಗ್ ವೇವಿ ಹೇರ್, ಬೊಕ್ಕ ಕತ್ತರಿನಗಲ್ನ ಕತಾರಿ, ಬೊಕ್ಕ ಸುಡಾನ್ ನಗಲ್ನ ಇಂಚ ಕುಜಾಲ್ ಒಂದೊಂದು ಸ್ವಿಂಗ್ ಅಂಚ ಒಯ್ಪುನ ಉದ್ದ ಬರ್ಪುಂಡು, ಬುಡ್ನ ಅಡೆ ಕುಲ್ಲುಂಡು. ಪನ ಅಗಲೆ ಮತ್ತೆ ಕಟಿಂಗ್ ಮಲ್ಪುನಾಗ ಬರ್ಚನ ಪೋವಂತಜ್ಜಿ. ಅಗಲೆ ಖಾಲಿ ಗಾರ್ಡನ್ ಗಾರ್ಡ ಕಟ್ ಮಲ್ಪುಲಕ್ಕ ಇಂಚ ನಮ್ಮ ಕತ್ತೆರೆಡ್ ಮಲ್ಪಂತ. ಪನ ಬೇಲೆ ನಮ್ಮಡ ಒಂಜಿ ಪಾತೆರ್ ಲೆಕ್ಕ ಆವಂತುಂಡು. ಬೊಕ್ಕ ಯಾನ್ 1988ಗೆ ಯಾನ್ ಬೊಂಬಾಯಿ ಬತ್ತದು. ಯಾನ್ 1988 ನಮ್ಮ ಟಾಟಾ ಬಿಸ್ನೆಸ್ ಶ್ರೀನಗರ್ ಆನೋಡ ಫಸ್ಟ್ ಸಲೂನ್ ಮಲ್ತೆ ಯಾನ್. ಅಂಡ ಮಲ್ಪನಾಗಲ ಮಸ್ತ್ ಬಂಗ ಆದಿತ್ತು. ಬಂಗ ಮನ್ನಾಗ ನಮ್ಮ ಸಾಮಾನು ಪೂರ ಓಲ ಅಂಗಡಿ ತೂ ಬತ್ತದು ಪೊತ್ತುದಿನ ಚೇರ್ ಚೇರ್ ಗ್ಲಾಸ್ ಮತ್ತು ಸೆಕೆಂಡ್ ಹ್ಯಾಂಡ್ ಅದಾಗ 10,000 ರೂಪಾಯಿಗೆ ನಮ್ಮ ಪರ್ಚೇಸ್ ಮಲ್ತದ್ದು ನಮ್ಮ ಸೋನ ಮಲ್ತಿತ್ತ ಕಿಂಜ ಮಟ್ಟಡು. ಅಂಡ ದೇವದೇಟು ಅಮ್ಮನ ಆಶೀರ್ವಾದೋಡು ಅವು ಮಸ್ತ್ ಪೊರ್ಲುಡು ನಡಪರ ಸುರಾಂಡ್. ಮಸ್ತ್ ದೂರ ದೂರೋಡ್ದು ಮತ್ತ ಬರ ಜನಕ್ಕಲು ಬರಂತೇರು. ಮಸ್ತ್ ಖುಷಿ ಆವಂತುಂಡು.
ಪಿದಾಡ್ದು ಒಂಜಿ 20 25 ಜನ ಮಾತ ಕಾತ್ ಕುಲ್ಲುನು, ಈರ್ಡನೆ ಕಟಿಂಗ್ ಮಲ್ಪೊಡು, ಈರೆ ಮಲ್ಪಲೆ ಈರೆ ಮಲ್ಪಲೆ ಅಂದ್. ಬೊಕ ಬೇಲೆ ಪನ್ನಗ ನಂಕ್ ಅವು ಕಾಂಡೆ 5 ಗಂಟೆ ಲೆಕ್ಕದಲ್ಲ ಬೇಲೆ ಮಲ್ಪ ರೆಡಿ ಉಲ್ಲ, ರಾತ್ರೆ 11 12 ಗಂಟೆ ಆಂಡಲ ಬೇಲೆ ಮಲ್ಪ ರೆಡಿ ಉಲ್ಲ ಪನ್ನ ಆತ್ ಮನಸ್ಸು ಬೇಲೆ ಮಲ್ಪರೆ. ಮತ್ತು ಪೊಸ ಪೊಸ ಜನಕ್ಕುಲು ಬರೊಂದುಲ್ಲೆರ್, ಒಲ್ತೊಲ್ತು ಪುದರ್ ಕೇನೊಂದು ಬರೊಂದುಲ್ಲೆರ್ ಪನ್ನ ಕೂಡ ಅವೇ ಬೇಲೆನೆ ನಂಕ್ ಪ್ರೇರಣೆ ಕೊರೊಂತುಂಡು. ಪನ್ನ ನಮ್ಮ ಜನಕುಲ್ನ ಬಯಟ್ದೆ ಹಾಂ ಈರ್ ಮಸ್ತ್ ಲಾಯ್ಕ್ ಬೇಲೆ ಮಲ್ಪುವರ್ ಪನ್ನ ಹೈಜೆನಿಕ್, ನಮ್ಮ ಮಸ್ತ್ ಹೈಜೆನಿಕ್ ದೀತ ಅಂಗಡಿ. ಪನ್ನ ದೋಹ ಕತರ್ ರೀತಿನ ಅದು ಪ್ರತಿ ಒರೆಗ್ಲ ನಮ್ಮ ಬ್ಲೇಡ್ ಚೇಂಜ್ ಮಲ್ಪುನು ಪನ್ನ ಪೊಸ ಪೊಸತ್ ಈನ ಸಾಮಾನು ಬರ್ಪುನು ನಮ್ಮ ಅವೇನ್ ದೀವಂತ. ಅಂಚಾದ್ ನಂಕ್ ಐದು ಬೊಕ 1993 ಮುಲುಂಡ ಅಂಗಡಿ ಮಲ್ತೆ. 2001 ಅಂದೇರಿ ಲೋಖಂಡ ರೋಡ್ ಸ್ಟಾರ್ಟ್ ಮಲ್ತ. ಉಂದು ನಮ್ಮ ಮೂಜಿಲ ಸ್ವಂತ ಬ್ರಾಂಚ್. ಮತ್ತು ಅವು ಲೋಖಂಡ ಪೋಯಿನ ಬೊಕ್ಕ ಮಸ್ತ್ ಮಲ್ಲ ಮಲ್ಲ ಕನ್ನ ಗುರ್ತಾಂಡ್. ಬಾಳಾಸಾಬ್ ಠಾಕ್ರೆ ಹೇರ್ ಕಟಿಂಗ್ ಮಲ್ಪರ್ಲ ಎಂಕ್ ಅವಕಾಶ ತಿಕ್ಕಂಡು. ಬೊಕ್ಕ ಅರೆಗ್ ಕಂಟಿನ್ಯೂ ಹೇರ್ ಕಟಿಂಗ್ ಮಲ್ತೊಂತೆ. ಮಧುರ್ ಭಂಡಾರ್ಕರ್ ಆರ್ಲ ಒಂಜಿ ನಮ್ಮ ಬಾರಿ ಮಲ್ಲ ಎಡ್ಡೆ ಫ್ರೆಂಡ್. ಬೊಕ್ಕ ಟಿ ಸೀರೀಸ್ ಭೂಷಣ್ ಕುಮಾರ್, ವಿಶಾಲ್ ಭರದ್ವಾಜ್, ಅಬ್ಬಾಸ್ ಮಸ್ತಾನ್ ಪನ ಮಸ್ತ್ ಮಲ್ಲ ಮಲ್ಲ ಕಲ್ನ ಕಾಂಟ್ರಾಕ್ಟ್ ಆವೊಂದು ಪೋಂಡು. ಬೇಲೆ ಅಗುಲು ಮೊಗುಲು ಮತ್ತು ಮಸ್ತ್ ಲೆಪ್ಪರ್ ಮಲ್ತೆರ್. ಉಂದೇ 2003 ನಮ್ಮ ಅಕ್ಷಯ್ ಕುಮಾರ್ ಸಮೇತ ಎಂಕ್ hair style makeup Thums Up the add ಮಲ್ಪೊಡು ಈರ್ ಬರೊಡು ಪಂಡೇರ್. ಅಂಡ ಯಾನ್ ಅದಗ ಪಂಡೆ, ಯಾನ್ ಕಿಂಜ ಬೇಲೆ ಮಲ್ಪುನಾಗ ಕೆಲವು ದುಡ್ಡು ತಿಕ್ಕೊಂತು. ಯಾನ್ ಪಂಡೆ ಎಂಕ್ ಅಡ್ವಾನ್ಸ್ ತಿಕ್ಕಂಡ ಮಾತ್ರ ಬರ್ಪಿನಿ, ಯಾನ್ ಯಾನ್ ಬರ್ಪುಜಿ ಪಂಡೆ. ಆರ್ ಕುಡಾರ ಕೂಡ ಜನ ರಾಂಡ್ಲ ಯಾನ್ ಪಂಡೆ ಎಂಕ್ ಅಡ್ವಾನ್ಸ್ ತಿಕ್ಕಂದ ಬರ್ಪುಜಿ. ಅಂಡ ತೂಲೆ ದೇವೆರ್ ದೇವೆರ್ ಒಂದೊಂಜಿ ಎನ್ನಡ ಪನ್ಪಾಯಿನ ಧನ್ಯ. ಯಾನೊಂಜಿ ಬೊಕ ಮೆಲ್ಲ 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 ಒಂಜಿ ಬಿಸ್ನೆಸ್ ಮ್ಯಾನ್ ಲೆಕ್ಕ ಆಯೆ. ಇಜ್ಜ ನಾನು ಒರಿಯನ ಬೆತ್ತಡಿ ಪೋದು ಆರ್ನ ಬೆತ್ತಡಿ ಪೋತುಂಡ ಎಂಕ್ ಈ ಮಟ್ಟಗ್ ಈ ಮಟ್ಟ ಸಲೂನ್ ಮತ್ತ ಮಲ್ಪರೆ ಅವಕಾಶ ತಿಕ್ದಂದು. ಅಂಡ ನಮ್ಮ ಮಲ್ಪುನ ಹಾರ್ಡ್ ವರ್ಕ್ ದೇವೆರ್ ನಂಗೆ ಬೇರೆ ಸಾದ್ ಉಲ್ ಇತ್ತೇರು ಉಲ್ಲೇರು <laughs> ಬಂದ್ರೆ ಇಚ್ಛೆ ಪಡ.
ಸರ್, ಇತ್ತೆ ಈರೊಂದು ಸಕ್ಸಸ್ಫುಲ್ ಬಿಸ್ನೆಸ್ ಪರ್ಸನ್, ಬಟ್ ಇತ್ತೆ ಈರ್ನ ದುಂಬುದ ಜರ್ನಿ ತೂನಗ ಕಷ್ಟದ ಜರ್ನಿ ಐತ ಬಗ್ಗೆ ದಾದ ಪನ್ಪರ್ ಸರ್?
ಒಂದು ಪೂರ ನಮ್ಮ ಅಂತರಾತ್ಮದ್ದು ನಮ್ಮ ಕರ್ಮ ಮಲ್ಪೊಡು. ಕರ್ಮ ಪನ್ನಗ ಒಂಜಿ ಎಡ್ಡೆ ಬೇಲೆ ಬೊಕ್ಕ ಒಂಜಿ ನಾಲ್ ಜನ ದೀಪುನ, ನಾಲ್ ಜನ ನಮ್ಮಲ್ಲಿ ಉಪ್ಪುನ, ಉಂದುಲ ಮಾತ ಯೋಗ. ತೂಲೆ ನಮ್ಮವ್ಲು ಒಂಜಿ 10-80 ಜನ ಇಂಚ ಉಲ್ಲೆರ್. ಕೆಲವು 30 ವರ್ಷ ಅಂಚ ಉಲ್ಲೆರ್, ಕೆಲವು 27 ವರ್ಷ ಅಂಚ ಉಲ್ಲೆರ್, 20 ವರ್ಷ ಅಂಚ ಉಲ್ಲೆರ್, 15 ವರ್ಷ ಅಂಚ ಉಲ್ಲೆರ್. ಪನ್ನ ಒಂಜಿ 10-80 ಜನಕ್ಕುಲು ಮಸ್ತ್ ಆತ್ಮೀಯತೆಡ್ ನಿಷ್ಠಾವಂತ ಆದ್ ಮಲ್ಲ ಮನಸ್ಸುಡು ಒಂಜಿ ಬೆನೊಂದುಲ್ಲೆರ್. ಅಗಲ ಅಗಲ ಇಲ್ಲ್ ಮಲ್ಲ ಶಾಲೆಡ್ ಕಲ್ತೊಂದು ಗಾಡಿದು ಒಂದು ಪನ ನಂಗೆ ಒಂದು ಬಾರಿ ಖುಷಿ ಆಪುಂಡು. ಪನಗ ಈ ಸಂಸ್ಥೆಡ್ ಇತ್ ಇತ್ ಈತ್ ಈತ್ ಮಟ್ಟ ಬುಲೆಪೇರು ಒಂದು ನಂಗೆ ಮಸ್ತ್ ಖುಷಿ ಆಪುಂಡು. ಬೇಲೆನೆ ಕಾಯಕವೇ ಕೈಲಾಸ ಪನ ದುಂಬುದಲ್ ಪನ್ಲೆಕ್ಕ ಬೇಲೆನು ನಮ್ಮ ಗಟ್ಟಿ ಪತೊಂಡ ನಮ್ಮನ್ನು ಒಲ್ತು ಒಡೆಯರ್ಲ ಪತೊಂಪರ ಸಾಧ್ಯ. ಎನ್ನ 3 ವರ್ಷದ ಪ್ರೈವೇಟ್ ಪಪ್ಪ ತೀರ್ಪೋಯರು. ಪಪ್ಪ ತೀರ್ಪೋನಾಗ ಎಂಕುಲು ಬೊಂಬಾಯಿಡಿತ್ತ. ಅಂಡ ಅಮ್ಮ ಅಂತಾರೆ ಎಂಕುಲು ಅದೆಲ್ಲ ಎಂಕುಲು ಮಸ್ತ್ ಬಂಗೋಡಿತ್ತ. ಪಪ್ಪ ತೀರ್ಪು ಅಂದಾಗ ಎಂಕಲ್ನ ಆಜು ಬಾಜುದಕುಲು ಬೊಕ್ಕ ಎಂಕಲ್ನ ಭಂಡಾರಿ ಜಾತಕುಲು ಮತ್ತು ಒಂತೆ ದುಡ್ಡು ಒಟ್ಟು ಮಲ್ತದ್ದು 328 ರೂಪಾಯಿ ಒಟ್ಟು ಮಲ್ತದ್ದು ಅಮ್ಮನ ಕೈಟ್ ಕೊರ್ತೆರ್ಗೆ. ಬೊಕ್ಕ ಅದಾಗ ಯಾನ್ಲ ಕಿಂಜ ಬಾಲೆ, ಎನ್ನ ತಂಗಡಿಗ ಒಂಜಿ ಒಂಜಿ ವರ್ಷದ ಬಾಲೆ ಎತ್ತಂಡು. ಎಂಕಲಿನ ಬುಡ್ರೆ ರಘು ಭಂಡಾರಿ ಪಂದ್ ಬೊಂಬಾಡ್ದು ಊರು ಬತ್ತು ಬುಡ್ತೇರ್ಗೆ ಎನ್ನ ಮಲ್ಲ ಮಾಮನ ಇಲ್ಲಾಡು. ಆರ್ನ ಮಗೆಲ ನಮ್ಮ ಅಂಗಡಿ ಬೇನೊಂದು ಒಂಜಿ 20 ವರ್ಷ ಆಂಡ್. ಆರ್ನ ಬುಡಿದಿಲ್ಲ ನಮ್ಮ ಬೇಲೆ ಮತ್ತೊಂದು ಒಂಜಿ 1 ವರ್ಷ ಆಂಡ್. ಮತ್ತು ಪನ ಕೆಲವು ಮತ್ತ ಜಿಂದಗಿ ಜೀವನದ ಒಂದು ಲೈವ್ ಸ್ಟೋರಿ ಸ್ಟೋರಿ ಇಂಚ ಮಸ್ತ್ ಉಂಡು. ಅಂಡ್ಲ ಬೊಕ್ಕ ತುಲಿ ಅದಾಗ ಮತ್ತು ಪರಿಸ್ಥಿತಿ ಬಾರಿ ಬಾರಿ ಬಂಗ. ಪಪ್ಪ ತೀರ್ಪು ಬೊಕ್ಕ ಎಂಕುಲು ಮೂಲು ಮಲ್ಲ ಮಾಮನವ್ಲು, ಕಿಂಜ ಮಾಮನವ್ಲು ಮತ್ತೆ ಇತ್ತ. ಅದಾಗ ಬಂಗದ ಟೈಮ್ ಮಾತ್ರ ಒಂಜಿ ಪುದೆ ನಾವಂತುಂಡು. ಎಂಕುಲು ಒಂಜಿ ಪುದೆ ತಲೆಕ್ ಪನಾಗಲೆ ಒಂಜಿ ನಾವಂತುಂಡು. ಬೊಕ್ಕ ಎಂಕಲ್ನ ಕಷ್ಟ ಮತ್ತೆ ತೂವರ ಆವಂದೆ ಒಂಜಿ ಒಂಜಿ ನಾಲೈನ್ ಇಲ್ಲು ಬುಡ್ದು ಒಂಜಿ ಕರ್ಮಿಳ ಬಾಯಿ ಬಂದಿತ್ತೇರು. ಅವುಲು ಎಂಕಲೆ ಉಂತರ ಜಾಗ ಕೊರಿಯರು. ಉಂತ ಜಾಗ ನಾವು ಒಂಚ ಕೊಟ್ಟೆದ ಲೆಕ್ಕ ಎಂಕ್ 1 ರೂಪಾಯಿ ತಿಂಗಳು ಕೊಂಡ ಯಾವು ಪಂದ್ ಎಂಕುಲು ಅವಲಿತ್ತ. ಅಂಡ ಕಾಲನು ಕಾಲ ಎಂಕ್ ಜಾಸ್ತಿ ಶಾಲೆ ಪೋರ ಆಯ್ಜಿ. ಯಾನ್ ಖಾಲಿ 4ನೇ ಕ್ಲಾಸ್ ಶಾಲೆ ಪೋತೀನಿ, ಹತ್ತೂರು ಸೆಂಟ್ರಲ್ ಸ್ಕೂಲ್. ಬೊಕ್ಕ ಯಾನ್ ಶಾಲೆ ಪೋರ ಆಯ್ಜಿ. ಬೊಕ್ಕ ಎಂಕ್ ಯಾನ್ ಸೇಸು ಭಂಡಾರಿ ಬಂದು ಪಲ್ಮಾರ್ಡ್ ಅಡ್ಡೇಡ್ ಯಾನ್ ಸೈಕಲ್ ಶಾಪ್ದ that ಕೆಲಸ ಮಂತಂದು ಒಂಜಾರು ತಿಂಗಳು. ಬೊಕ್ಕ ಯಾನ್ ಗೋವಿಂದ ಚಿಕ್ಕ ಏನ ಪಪ್ಪನ ಕಾಶ ಮೆಗ್ಗೆ ಆರು ಎಲಮಡಲುಗುಲ ತುಂಪೋಯರು. ಅವಳು ಯಾನೊಂಜಿ 3.5 ವರ್ಷ ಬೇಲೆ ಮಂದೆ. ಬೇಲೆ ಪನ್ನಗ ಆದಾಗ ಬಡವದ ಒಂದೆಕ್ ನಂಗೆ ಒಂಜಿ ಪೊರ್ತು ವನಸ್ ತಿಕ್ಕಂಡ್ಲ ಯಾವ ನಂಚಿತ್ನ ಪರಿಸ್ಥಿತಿ ಇತ್ತು ನಮ್ಮ ಎಂಕ್. ಅದಾಗ ಯುಗಾದಿಗೆ ಒಂಜಿ ಹಾಫ್ ಪ್ಯಾಂಟ್ ಶರ್ಟ್ ಮತ್ತು ಕೊರಂತೇರು, ಖುಷಿ ಆವಂತುಂಡು. ಬೊಕ್ಕ ಬಂಜಿಲ ತಂದೆತ್ತಂದು. ಬೊಕ್ಕ ಬೇಲೆಲ ಯಾನ್ ಅದಾಗ ಮಾತ್ರ ಭಾರಿ ಹಾರ್ಡ್ ವರ್ಕ್ ಇತ್ತು. ಹಾರ್ಡ್ ವರ್ಕ್ ಒಂಜಿ ನಾಲೈನ್ ಪೆತ್ತುಲಿತ್ತ. ಅವಳು ಕಾಂಡ ಎಲಮಡ್ಲೊಡ್ದು ಜಯಪುರ, ಬಯ್ಯಡ್ ಎಲಮಲ್ಲಡ್ದು ಬಾಳೆಹಣ್ಣುವರೆಗೂ ಸೈಕಲ್, ಮಲ್ಲ ಸೈಕಲ್ ಎತ್ತರದ ಇಂಚ ಒಂದು ಉಲಾಯಿ ಕಾಲ್ ಪಾಡ್ದು ಸೈಕಲ್ ಬಿಡತ್ತೆ ಹೊರಗ ಅದೊಂಜಿ ಬಾರಿ ಉಮೇದ್ ಮನಗ ಒಂಜಿ ಜೋ ಅವಿನನ್ಪ ಒಂಜಿ ಬಾಲ್ಯದ ಆಟ, ಈ ಹುಡುಗಾಟ ಇನ್ನೂ ಮಾಸ್ತಿಲ್ಲ ಅಂದ್ ಅಂಚ ಅದು ನೆನಪಾಪುಂಡು.
ಸರ್, ಇದು ಫಸ್ಟ್ ಕುಜಲ್ ದೆತ್ತಿನ ಆ ಎಕ್ಸ್ಪೀರಿಯನ್ಸ್?
ಯಾನ್ ಫಸ್ಟ್ ಪನ ಬೇಲೆ ಕಲ್ತಿದ್ದ ಕೈತ ಬೊಕ್ಕ ಅದಗ ಮತ್ತೆ ಬಾಲ್ ಈ ಅದು ಆ ಟೈಮ್ ಬಾಲ್ ನಮ್ಮ ಸಾನ ಬರ್ತದ, ಚರ್ಮ ಒಣಗಿ ಹೋಯ್ತದ, ಐಟ್ ಬೇಲೆ ಬೇಲೆ ಕಲ್ದೀನಿ. ಒಂದು ಕುಜಲ್ ಒಂದು ಬೊಕ್ಕ ಕಿಂಜ ಕಿಂಜ ಮತ್ತೆ ಇಂಚ ಗಡ್ಡ ಮತ್ತೆ ಗೊತ್ತುಂತೆ. ಇಂಚ ಒಂದಿನ ಏನ ಚಿಕ್ಕ ಪಂಡೇರು ಇಂದ ಒಂಜಿ ಆರ್ನ ಕಣನ್ ತೀರ್ದೇರು ಆರೆ ಬೋರ್ ಮಂಡೆ ಮಲ್ಪಂಡು ದಾಲ ಬಂಗ ಇಜ್ಜಿ ಬೋರ್ ಮಂಡೆ ಮಲ್ಪರೆ.
ಏತ್ ಪ್ರಾಯದ ಸರ್, ಒಂಜಿ ಏಜ್ ಇರ್ನ?
ಎಂಕ್ ಅದಕ್ಕೆ ಒಂಜಿ 13 14 ವರ್ಷ ಪ್ರಾಯ. ಒಂದು ಪೋಯ ಕಾಂಡ ಆದಾಗ ಆಗಲೇ ಮತ್ತು ಅವಳು ಕುಜಲ್ಗೆ ಪೊಡ್ಡ ಒಂಜಿ ಒಂಜಿ 3-4 ಕಿಲೋಮೀಟರ್ ಉಲಾಯಿ ನಡ್ತೊಂದು ಪೋಡು, ಕಾಫಿ ಎಸ್ಟೇಟ್ ಮತ್ತು ಕಡತದ ಪೋಡು, ಸೀಗೋಡು ಸೀಗೋಡು ಬಂತು ಎಲ್ಲ ಮಾಡಿದ್ದು ಸೀಗೋಡು ಮುಟ್ಟ ನಡ್ತೊಂದು ಪೋಂತ. ಒಂದು ಅವಳು ಕುಲ್ಲ ಮಸ್ತ್ ಉದ್ದ ಕುಜಾಲ್ ತೂನಾಗ ಒಂಚೂರು ಒಂದು ನಮೂನೆ ಆಂಡ್ ಆಂಡಲ ಬೋರ್ ಮಂಡೆ ಮಲ್ಪರ ಮಲ್ಲೆತ್ತು ಮಲ್ಪೊಲಿ ಮಲ್ಪನಾಗ ಕೂಡ ಇಟ್ಟು ಮಂಡೆಡಂತೆ ಈ ದಂಡ್ರಪಾದ ಒಂತೆ ಗಾವು ಮಾತೆ ನಾವೆಲ್ಲ ಉರ್ತು ಮನ ತಾಗರೆ ಬಲ್ಲಿ ಮೆಲ್ಲ ಮಲ್ಪುಗ ಅಂತಂದು ಅನ ಸಮ ಚಂಡಿ ಮಲ್ತದ್ದು. ಒಂದು ಆತ್ಮೀಯತೆಡ್ ನಂಗೆ ಗಾವು ಇತ್ತಂಡಲ ಗಾಯ ಇತ್ತಂಡಲ ಅವು ನಂಗೆ ಗೊತ್ತು, ಅವು ಗಾಯದ ಬಗ್ಗೆ ಜಾರೆ ಬೇನವರ ಬಲ್ಲಿ ಬೇನವರ ಬಲ್ಲಿ ಬಂದು ಉರ್ತು ಬೇಲೆ ಮಲ್ತಂತೆ. ಅವನ ಜೀವನದ ಬಾರಿ ಮಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂಡ್ ಅವು ದೇವದಟ್ಟ ಸಕ್ಸಸ್ ಅದು ಮಲ್ತ ಮಸ್ತ್ ಖುಷಿ ಆಣಿ ಬೇಲೆ ಮಲ್ತದ ಅವು.
ಓಕೆ.